ಇಲ್ಲ ಸರ್, ನೋಡಿ ಸರ್, ಸಿನಿಮಾ ನೋಡಿ ಸರ್. ಪ್ಲೀಸ್, ಎಲ್ಲ ಕತೆ ಇಲ್ಲೇ ಕೇಳ್ತಿರ್ತೀರ ನೀವು. ಯಾರು ಹೇಳಿದ್ರು ಅಂತ? ಇಲ್ಲ, ಇಲ್ಲ.
ಕೂಡ್ಲು ರಾಮಕೃಷ್ಣ ಸರ್ ಅವರನ್ನು ಕೂಡ ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತಿದ್ದೀನಿ. ಚಪ್ಪಾಳೆ ಬರಲಿ ಸರ್, ದಯವಿಟ್ಟು ಎಲ್ಲರ ಹತ್ರ.
ಎಲ್ರಿಗೂ ನಮಸ್ಕಾರ. ರಮೇಶ್ ಅವರು ನಿರ್ಮಾಣ ಮಾಡಿರುವ FIR ಚಿತ್ರ ನನಗೆ ಮೊದಲನೇ ಸಾರಿ ಪರಿಚಯ ಆದಾಗ ಅವ್ರ ಹತ್ರ ತುಂಬ ಕ್ಲೋಸ್ ಆಗಿದ್ವಿ. ಆಮೇಲೆ ಹೋದ್ವಿ, ಸಿನಿಮಾ ಶೂಟಿಂಗ್ ಟೈಮಲ್ಲಿ ಹೋಗ್ತಾಯಿದ್ವಿ. ಹೃದಯವಂತ ಅಂದರೆ ಅವ್ರನ್ನೇ ಹೇಳ್ಬೇಕು. ನಮ್ಮ ಟೀಮಲ್ಲಿ ಚೆನ್ನಾಗೇ ಎಲ್ಲ ಇದು ಮಾಡ್ತಾಯಿದ್ರು, ಎಲ್ಲನೂ ಒಳ್ಳೆ ರೀತೀಲಿ ನೋಡಿಕೊಂಡು ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ಬಟ್ ತುಂಬ ಅವರು ಸಿನಿಮಾ ಅಂದರೆ ಬ್ಯಾಕಿಲ್ಲ, ಎಲ್ಲನೂ ಚೆನ್ನಾಗೇ ಆಗಿದೆ. ಇದು FIR ಚಿತ್ರನೂ ಅದೇ ಥರ ಆಗಿ ಅವ್ರಿಗೂ ಒಳ್ಳೆಯ ರೀತೀಲಿ ಕರ್ನಾಟಕದಲ್ಲಿ ಕನ್ನಡ ನಿರ್ಮಾಪಕರನ್ನು ದಯವಿಟ್ಟು ಉಳಿಸಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಕನ್ನಡ ಚಿತ್ರವನ್ನೇ ನೋಡಿ ಎಲ್ಲರೂ, ಬೇರೆ ಚಿತ್ರಗಳನ್ನು ಕಮ್ಮಿ ಮಾಡಿ ಕನ್ನಡ ಚಿತ್ರವನ್ನು ನೋಡಿ ಆಶೀರ್ವಾದ ಮಾಡಬೇಕಂತ ನಾನು ಕೇಳ್ಕೊತೇನೆ ಅಷ್ಟೇ.
Thank you sir, thank you.
Hi, ಎಲ್ರಿಗೂ ನಮಸ್ಕಾರ. ಫಸ್ಟ್ ಸಾರಿ, <laughs> ನನ್ನ voice sorry. And thank you Ramesh sir and Bhagya ma'am, ಒಂದೊಳ್ಳೆ ಆಪರ್ಚುನಿಟಿ ಕೊಟ್ರಿ. ಆ್ಯಂಡ್ ಯಾ, ನೀವು ನೋಡ್ದಂಗೆ ಸ್ವಲ್ಪ ಬೋಲ್ಡಾಗೆ ಕಾಣಿಸ್ಕೊಂಡಿದ್ದೀನಿ. ನಾನು ಅಷ್ಟು ಬೋಲ್ಡಾಗಿ ಮಾಡ್ಬೋದು ಅಂತ ಗೊತ್ತಿರಲಿಲ್ಲ, ಬಟ್ <laughs> ಮಾಡಿಸಿದ್ದಾರೆ ಸಿನಿಮಾಲಿ. ಸೊ that is ಏನು, ಸಿನಿಮಾ ಅಂದ್ರೇ ಹಾಗೆ, ಒಂದು ಡೈರೆಕ್ಟರ್ ಕೈಗೆ ಹೋದರೆ ಸಿನಿಮಾ ಅವ್ರು ಏನು ಬೇಕಾದ್ರೂ ಮಾಡಿಸ್ತಾರೆ. So thank you Raman sir for trusting me and giving me this opportunity. And ಅಷ್ಟೇ, ನಾನು thanks ಹೇಳ, ಮೇನ್ಲಿ ನಾನು thanks ಹೇಳಬೇಕು. ಆ್ಯಂಡ್ ಪ್ಲೀಸ್ do support, ಸಿನಿಮಾಗೆ ಸಪೋರ್ಟ್ ಮಾಡಿ. ಇದು ಡೆಫಿನೆಟ್ಲಿ ಒಂದು ಥ್ರಿಲ್ಲರ್ ಆಗಿರುತ್ತೆ. ಆ್ಯಂಡ್ ನಾನು ಫಸ್ಟ್ ಟೈಮ್ Vijay Raghavendra sir ಜೊತೆ ಆ್ಯಕ್ಟ್ ಮಾಡಿದ್ದೀನಿ. So he gave me all the freedom to act. ನಾನು ಒಂಚೂರು ಕಾನ್ಷಿಯಸ್ ಆಗಲಿ, ಸ್ಟಾರ್ಟಿಂಗ್ ಕಾನ್ಷಿಯಸ್ ಆಗ್ತಿದೆ, but he made sure I wasn't conscious. Thank you so much. And yeah, that's it. Thank you and please do support ಮಾಡಿ. ಆ್ಯಂಡ್ ಎಸ್, ಸಸ್ಪೆನ್ಸ್ ಅಂತಲೇ ಹೇಳ್ತೀನಿ, because ನಾನು ಒಂಚೂರು ಕ್ಲೂ ಕೊಟ್ಟರೆ ನಿಮಗೆ ಗೊತ್ತಾಗ್ಬಿಡುತ್ತೆ ನನ್ನ ರೋಲ್ ಏನು ಅಂತ. ಸಸ್ಪೆನ್ಸ್ ಥ್ರಿಲ್ಲರ್ ಆಗಿರೋದನ್ನ ನನ್ನ ಕ್ಯಾರೆಕ್ಟರ್ ಫುಲ್ ಸಸ್ಪೆನ್ಸ್ ಆಗಿದೆ. ಬೋಲ್ಡಾಗೂ ಕಾಣಿಸ್ಕೊಂಡಿದ್ದೀನಿ ಆ್ಯಂಡ್ ಆಲ್ಸೋ ಸ್ವಲ್ಪ ಭಯ ಭಯ ಆಗು ಇದ್ದೀನಿ. ನೀವು ನೋಡ್ಬೋದು ಟ್ರೈಲರಲ್ಲಿ ಸ್ವಲ್ಪ ಭಯ ಪಟ್ಕೊಂಡಿದ್ದೀನಿ. ಡೆಫಿನೆಟ್ಲಿ ಇದೊಂದು ಸಸ್ಪೆನ್ಸ್ ಥ್ರಿಲ್ಲರ್. ಸೊ ಹಾಗೆ ರೀ, ನನ್ನ ಕ್ಯಾರೆಕ್ಟ್ರು ಹಾಗೆ ಇದೆ. ಎಸ್, <laughs> ಹೌದು. Thank you.
Okay, yes, cinema ಅಂದ ತಕ್ಷಣ ಆ ಸಿನಿಮಾದ ಎಡಿಟಿಂಗ್ ಕೂಡ ಬಹಳ. ಹಾಗೆ ನಟರಾದಂತ ಶ್ರೀ ನಾಗೇಂದ್ರ ಅರಸು ಸರ್ ಅವರು ಕೂಡ ಮಾತನಾಡಬೇಕಾಗಿ ಕೇಳ್ಕೊಳ್ತಿದ್ದೀನಿ.
ಎಲ್ರಿಗೂ ಶುಭ ಸಂಜೆ.
ಮೊದಲಿಗೆ ಮಾಧ್ಯಮ ಮಿತ್ರರಿಗೆ thanks ಹೇಳ್ತೀನಿ, ಯಾಕಂದರೆ ಎಲ್ಲರೂ ಬಂದಿರೋದಕ್ಕೆ ಈ ಒಂದು ಟ್ರೈಲರ್ ಆಮೇಲೆ ಸಾಂಗ್ ಲಾಂಚ್ಗೆ. FIR 6 to 6, 6 to 6 ಅಂದರೆ ಅಲ್ಲಿ ಅರ್ಥ ಆಗಬಹುದು, ಟೈಮಿಂಗು ಕೂಡ ಅಲ್ಲಿ ಇದೆ ಅಂತ. ರಾಘು ನಂದು ಒಂದು ಬಾಂಧವ್ಯನೇ ಬಹಳ ವರ್ಷಗಳ ಬಾಂಧವ್ಯ. ನನ್ನ ಮೊದಲನೇ ನಿರ್ದೇಶನದ ಚಿತ್ರ ಹಾರ್ಟ್ ಬೀಟ್ಸ್, ಆ ಸಿನಿಮಾಗೆ ರಾಘು ಅವ್ರನ್ನೇ ಕಾಸ್ಟ್ ಮಾಡಿದ್ದೆ. ಆಮೇಲೆ ಇದು ಮೂರನೇ ಸಿನಿಮಾ ಎಡಿಟಿಂಗು ರಾಘು ಅವ್ರದ್ದು. ವಿಕ್ರಮ್ ಒಂದು, ಆಮೇಲೆ ಚೆಲ್ಲಾಪಿಲ್ಲಿ, ಆಮೇಲೆ ಈ ಒಂದು ಸಿನಿಮಾ. ನಿರ್ದೇಶಕರ ಬಗ್ಗೆ ಅಂದರೆ ಆ್ಯಕ್ಚುಲಿ ಇದ್ರಾಗಿನ ಹಿಂದೆ ಒಂದು ಸಿನಿಮಾ ಮಾಡಿದರು, ಬೈಲಿಂಗ್ವಲ್ಲು, ಕನ್ನಡ ಆಮೇಲೆ ತೆಲುಗು ಅಟ್ ಎ ಟೈಮ್ ಎರಡು ಲ್ಯಾಂಗ್ವೇಜು ಶೂಟ್ ಮಾಡಿದರು. JD ಚಕ್ರವರ್ತಿ ಲೀಡಾಗಿ ಮಾಡಿದರು. ಅದು ಕೂಡ ಎಡಿಟಿಂಗ್ ಮಾಡಿ ಆಮೇಲೆ ಒಂದು ಪಾತ್ರನೂ ಮಾಡಿದ್ದೆ. ಆ್ಯಕ್ಚುಲಿ ಅದ್ರಾಗಿನ್ನ ಮುಂಚೆನೇ ಈ ಚಿತ್ರ ರಿಲೀಸ್ ಆಗುತ್ತೆ ಅಂತ ಅನ್ನಿಸ್ತಾ ಇದೆ, ಯಾಕಂದರೆ ಇದು ಆಲ್ಮೋಸ್ಟ್ ಎಲ್ಲ ಆಗಿ ರೆಡಿಯಾಗಿ ಸೆನ್ಸರು ಎಲ್ಲ ಆಗೋಗಿದೆ. ಮೋಸ್ಟ್ ಪ್ರಾಬ್ಲಿ ನೆಕ್ಸ್ಟ್ ಮಂತ್ ಏನೋ ರಿಲೀಸ್ಗೆ ಪ್ಲ್ಯಾನ್ ಮಾಡ್ತಿದ್ದಾರೆ. ಒಂದು ಕ್ಯೂರಿಯಾಸಿಟಿ ಇದೆ. ಇದು ಏನು ಈ ಚಿತ್ರ ರಾಘವ್ ಅವ್ರು ಹೇಳ್ದಂಗೆ ನೈಟ್ ಅಂದರೆ ಆಲ್ಮೋಸ್ಟ್ ನೈಟಲ್ಲೇ ಏನು ನೀವು ಟ್ರೈಲರ್ ನೋಡಿದಾಗ ಆಮೇಲೆ ಇನ್ಕ್ಲೂಡಿಂಗ್ ಸಾಂಗು ಕೂಡ ನೋಡಿದಾಗ ಎಲ್ಲ ನೈಟಲ್ಲೇ ಇತ್ತು. ಕತೆ ಅದೇ ರೀತಿ ಹೋಗುತ್ತೆ. ಅದು ಮುಂದೆ ನಿರ್ದೇಶಕರು ಹೇಳ್ತಾರೆ ಅದ್ರ ಬಗ್ಗೆ. ಆಲ್ಮೋಸ್ಟ್ ನಮ್ಮ ಎಡಿಟಿಂಗು ಕೂಡ ನೈಟೇ ಮಾಡಿದ್ದು ಜಾಸ್ತಿ, ಯಾಕಂದರೆ ಆ ರೀತಿ ಒಂದು ಆ ಮೂಡಲ್ಲೇ ಇರೋಣ ಬನ್ನಿ ಜಿ ಅಂದ್ಬಿಟ್ಟು. ಆಮೇಲೆ ಇನ್ಫ್ಯಾಕ್ಟ್ ಇನ್ನೊಬ್ಬರು ಇರಬೇಕಿತ್ತು, ಪಾಪ ಅವರು ಇಲ್ಲ ನಮ್ಮ ಜೊತೆ. ನಮ್ಮ ಮ್ಯೂಸಿಕ್ ಡೈರೆಕ್ಟರು ಸತೀಶ್ ಬಾಬು ಅವರು, ಆ್ಯಕ್ಚುಲಿ ಅವರು ನಾವು ಮೂರು ಜನನೂ ಸೇರಿ ನೈಟ್ ಮಾಡೋದು, ಆಮೇಲೆ ನೈಟೇ ಎಡಿಟಿಂಗು, ಆಮೇಲೆ ಸರ್ ಬಂದು ನೋಡೋದು, ಇನ್ನೇನಾದರೂ ಚೇಂಜಸ್ ಮಾಡೋಣ ಅದು ಇದು ಅಂತ ಭಾಳಷ್ಟು ಸೈಕಲ್ ಹೊಡೆದಿದ್ದೀವಿ. ಆಮೇಲೆ ಜಗಳನೂ ಮಾಡಿದ್ದೀವಿ ಎಡಿಟ್ ಮಾಡುವಾಗ. ಅಂದರೆ ಔಟ್ಪುಟ್ ಚೆನ್ನಾಗಿ ಬರಬೇಕು ಅನ್ನೋ ಉದ್ದೇಶದಲ್ಲಿ ಅಷ್ಟೇ. ಎಲ್ಲರೂ ಅವ್ರವ್ರ ಪಾತ್ರ ನೀಟಾಗೆ ನಿಭಾಯಿಸಿದ್ದಾರೆ. ರಾಘವ್ ಅವರಂತೂ ಹೇಳೋಂಗೆ ಇಲ್ಲ ಬಿಡಿ, ಅದು ಫೈಟು, ಡ್ಯಾನ್ಸು, ಲೀಲಾಜಾಲ ಅವ್ರಿಗೆ ಒಂಥರ ಏನೋ ಈ ಜಾಮೂನ್ ಹಾಕೊಂಡು ಹಿಂಗೆ ತಿಂದಾಗ ಹೆಂಗೆ ಬುಳುಕ್ ಅಂತ ಹೋಗ್ಬಿಡುತ್ತೆ, ಆ ರೀತಿ ಆರಾಮಾಗೆ ಕೂಲಾಗೆ ಮಾಡಿದ್ದಾರೆ ಅಂತ. ಹೆಂಗಂದ್ರೆ ಈಗ ರಿಸ್ಕ್ ಎಲ್ಲ ಒಂದು ರಸ್ಕ್ ಥರ ಅವ್ರಿಗೆ, ರಾಘವ್ ಅವ್ರಿಗೆ. ಆ ರೀತಿ ತುಂಬ ಮುದ್ದಾಗೂ ಕಾಣ್ತಾರೆ, ಆ ಟೆನ್ಷನಲ್ಲೂ ಬೇರೆ. ಇಡೀ ಸಿನಿಮಾ ಆ ರೀತಿ ಹೋಗುತ್ತೆ. ಅದನ್ನು ಮುಂದೆ ನನ್ನ ಕರ್ತವ್ಯ ಏನು ನಾನು ಅಚ್ಚುಕಟ್ಟಾಗಿ ನಿಭಾಯಿಸಿದ್ದೀನಿ ಅಂತ ನಾನು ನಂಬ್ಕೊಂಡಿದ್ದೀನಿ. ನಿರ್ದೇಶಕರು ಸ್ಮೈಲಲ್ಲಿ ಗೊತ್ತಾಗುತ್ತೆ, ಆಮೇಲೆ ನಿರ್ಮಾಪಕರ ಸ್ಮೈಲಲ್ಲೂ ಗೊತ್ತಾಗ್ತಾ ಇದೆ, ಆಲ್ರೆಡಿ ಸ್ಮೈಲ್ ಮಾಡ್ತಿದ್ದಾರೆ, ಕೆಲಸ ಕರೆಕ್ಟಾಗಿ ಅಚ್ಚುಕಟ್ಟಾಗಿ ಮಾಡಿದ್ದೀನಿ ಅಂತ. ಯಾಕಂದರೆ ನನ್ನ ಕೆಲಸ ಅಂತ ಬಂದಾಗ ನಾನು ಆಗಿಂದ ಮಾಡ್ಕೊಂಡು ಬಂದಿರುವಾಗ ಎಲ್ಲೂ ನನ್ನ ಕರ್ತವ್ಯದಲ್ಲಿ ನನ್ನ ಕೆಲಸದಲ್ಲಿ ಒಂದು ಕಪ್ಪು ಚುಕ್ಕೆ ಆಗಬಾರ್ದು ಅನ್ನೋ ಉದ್ದೇಶದಲ್ಲಿ ತರೋವಾಗಿ ನನ್ನ ಕೆಲಸ ನಿಭಾಯಿಸ್ಕೊಂಡು ಬಂದಿದ್ದೀನಿ. ಇದೇ ರೀತಿ ಈ ಒಂದು ಚಿತ್ರಕ್ಕೆ ಆಮೇಲೆ ಅದು ಅಲ್ಲದೆ ಆಂಧ್ರದಿಂದ ಬಂದು ತೆಲುಗು, ಆಂಧ್ರನ ತೆಲಂಗಾಣನ ಈಗ ಸಪ್ರೇಟ್ ಸಪ್ರೇಟ್ ಇದೆ. ಆಂಧ್ರದಿಂದ ಬಂದು ಇಲ್ಲಿ ಕನ್ನಡ ಕಲಿತು ಒಂದು ಕನ್ನಡ ಸಿನಿಮಾ ಮಾಡಿದ್ದಾರೆ ನಿರ್ದೇಶಕರು. ನಿಜವಾಗ್ಲೂ ಒಂಥರ ಖುಷಿ. ಯಾಕಂದರೆ ಎಲ್ಲರೂ ಇಲ್ಲಿಂದ ಹೋಗಿ ಹೊರಗಡೆ ಹೋಗ್ತಾರೆ, ಅಲ್ಲಿಂದ ಬಂದು ಕನ್ನಡ ಕಲಿತು, ಆಮೇಲೆ ಮಧ್ಯ ಮಧ್ಯೆ ಸ್ವಲ್ಪ ಮಿಸ್ ಹೊಡಿತಾ ಇದ್ರು ಕನ್ನಡ, ಅವಾಗವಾಗ ಹೇಳ್ಕೊಡ್ತಾ ಇದ್ವಿ. ಅದು ಸೆಕೆಂಡ್ರಿ ಪದಗಳ ಚೂರು ಚೂರು ಮಿಸ್ಟೇಕ್ ಆಗೋದು, ಅಯ್ಯೋ ಇದಂದ್ಬಿಟ್ರೆ ಈ ಮೀನಿಂಗ್ ಬಂದ್ಬಿಡುತ್ತೆ ಬೇಡ ಅಂದ್ಬಿಟ್ಟು ಒಂದಷ್ಟೆಲ್ಲ ಹೇಳ್ಕೊಡ್ತಿದ್ವಿ. ಬಟ್ ಎಲ್ಲನೂ ಒಂದು ಸ್ಪೋರ್ಟಿವ್ ಆಗಿ ತಗೊಂಡು ಒಂದು ಟೀಮ್ ಎಂಗೇಜ್ಡ್ ಆಗಿ ಮಾಡಿದ್ವಿ. ಎಲ್ಲ ಪಾತ್ರವರ್ಗಗಳು ಚೆನ್ನಾಗೇ ಮಾಡಿದ್ದಾರೆ. DOP ಆಗಲಿ, ಸ್ಟಂಟ್ ಮಾಸ್ಟರ್ಸ್ ಆಗಲಿ, ಆಮೇಲೆ ಬ್ಯಾಕ್ಗ್ರೌಂಡು ನಮ್ಮ ತ್ಯಾಗು ಸರ್ ಆಗಲಿ, ಆಮೇಲೆ ನಮಗೆ ಟ್ರೈಲರ್ ಕಟ್ ಮಾಡಿದಂಥ ಸುರೇಶ್ ಅವರು ಆಗಲಿ. ಯಾಕಂದರೆ ಟ್ರೈಲರ್ ನಾನು ಕಟ್ ಮಾಡಿರಲಿಲ್ಲ, ನಾನು ಬೇರೆ ಶೂಟಲ್ಲಿದ್ದೆ ಅಂದ್ಬಿಟ್ಟು ನಮ್ಮ ರಮಣ ಅವರು ಪ್ರೊಡ್ಯೂಸರು, ಅಯ್ಯ ಅವ್ರು ಬಿಸಿ ಇದ್ದಾರೆ ಬೇಡ ಇವ್ರ ಹತ್ರ ಮಾಡಿಸ್ಬಿಡೋಣ ಅಂದ್ಬಿಟ್ಟು ಹಂಗೆ ಮಾಡಿಸ್ಬಿಟ್ರು. ಬಟ್ ಚೆನ್ನಾಗಿ ಮಾಡಿದ್ದಾರೆ. ಯಾಕಂದರೆ ನಾನು ಒಬ್ಬ ಎಡಿಟ್ರಾಗಿ ಇನ್ನೊಬ್ಬ ಎಡಿಟ್ರು ಚೆನ್ನಾಗಿ ಮಾಡಿರೋದನ್ನು ನಾವು ಹೇಳಲೇಬೇಕಾಗುತ್ತೆ. ಒಳ್ಳೇದಾಗಲಿ ಇಡೀ ಟೀಮ್ಗೆ, ಸಕ್ಸಸ್ ಆಗಲಿ. ಈ ಮಾಧ್ಯಮ ಮುಖಾಂತರ ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಯಾಕಂದರೆ ಹೊಸಬ್ರನ್ನ ನೀವು ಭಾಳಷ್ಟು ಸಪೋರ್ಟ್ ಮಾಡ್ತಾ ಇದ್ದೀರಾ. ಈಗಿನ ಕನ್ನಡ ಸಿನಿಮಾದ ಕಾಲಘಟ್ಟ ಭಾಳ ಒಂದಷ್ಟು ತುಂಬಾ ಸರಿ ಇಲ್ಲ. ಹಾಗಾಗಿ ನಿಮ್ಮ ಒಂದು ಸಪೋರ್ಟ್ ಮುಖಾಂತರ ಹೊಸ ಪ್ರತಿಭೆಗಳಿಗೂ ಹೊಸ ನಿರ್ದೇಶಕರಿಗೂ ಒಂದು ವೇದಿಕೆ ಸಿಗಲಿ, ಇನ್ನೂ ಒಂದು ಹೆಚ್ಚಿಗೆ ಸಕ್ಸಸ್ ಸಿಕ್ಕಿ, ಇನ್ನು ನಿರ್ಮಾಪಕರು ಉಳಿದ್ರೆ ನಾವೆಲ್ಲ ಉಳ್ದಂಗೆ. ಯಾಕೆ ನಿರ್ಮಾಪಕರು ಗೆದ್ರೆ ನಮ್ಗೆ ಇನ್ನೂ ಒಂದಷ್ಟು ಕೆಲಸಗಳು ಸಿಗುತ್ತೆ. ಆ ಸ್ವಾರ್ಥದಲ್ಲೂ ಹೇಳ್ತೀನಿ ಈ ಸಿನಿಮಾ ಗೆಲ್ಲಬೇಕು ಅಂತ, ಯಾಕಂದರೆ ಮುಂದೆ ಕೆಲಸ ಸಿಗೋದಕ್ಕೂ ಕೂಡ. ಓಕೆ, ಇದು ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಎಲ್ರಿಗೂ ಧನ್ಯವಾದಗಳು. ಒಂದೇ ಒಂದು ಸೀನ್ ಸರ್, ಲಾಯರ್ ಪಾತ್ರ ಮಾಡಿದೆ, ಪೊಲೀಸ್ ಇಲ್ಲ, ಲಾಯರು. ಹ್ಯಾಪಿ. ಯಾಕಂದರೆ ಅವರು ಪ್ರತಿ ಸಿನಿಮಾದ ನಾನು ಜಾಸ್ತಿ ಪೊಲೀಸ್ ಪಾತ್ರನೇ ಇರುತ್ತೆ, ಅದಕ್ಕಿಂತ lawyer.
Okay, thank you sir, thank.
ಎಲ್ಲ ಮಾಧ್ಯಮ ಮಿತ್ರರಿಗೂ ನನ್ನ ನಮಸ್ಕಾರ, ಹಾಗೂ ಇಲ್ಲಿ ಬಂದಿರೋ ಎಲ್ಲ ದೊಡ್ಡವ್ರಿಗೂ ನನ್ನ ನಮಸ್ಕಾರ. ಎಸ್ ರಮೇಶ್ ಸರು ಒಂಥರ ನಮಗೆ ಫಿಲಮ್ ಇಂಡಸ್ಟ್ರಿಯಲ್ಲಿ ಟೀಚರ್ ಇದ್ದಂಗೆ. ನಾವು 2016ರಿಂದ ರಮೇಶ್ ಸರ್ ಜೊತೆ ಅವ್ರು ಮಾಡ್ತಾ ಇರೋ ಫಿಲಮ್ಸು, ಅವ್ರ ವರ್ಕ್ಸ್ ಎಲ್ಲದರಲ್ಲೂ ಅವ್ರ ಜೊತೆನೇ ಇದ್ವಿ. ನಾನು ಸರ್ರು ಕೂಡ ಒಂದು ಫಿಲಮ್ ಮಾಡಿದ್ವಿ ಒಟ್ಟಿಗೆ. ಅದು ಇದಾದ್ಮೇಲೆ ನೆಕ್ಸ್ಟು ಅದು ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ಸೊ ಆ ಜೊತೇಲಿರ್ಬೇಕಾದ್ರೆ ಸರ್ ಒಂದು ದಿವಸ ಹೇಳಿದ್ರು, ಈ ಥರ ಸರ್ದು ಡೇಟ್ ಸಿಕ್ಕಿದೆ, ಫಿಲಮ್ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೀವಿ, ಮಾಡಿ ಅಂತಂದರು. ಅದು ನಮ್ಗೊಂಥರ ಅದೃಷ್ಟ ಇದ್ದಂಗೆ. ಯಾಕಂದರೆ ನಾವು ವಿಜಯ ರಾಘವೇಂದ್ರ ಸರ್ದು ಫಿಲಮ್ನ ಚಿಕ್ಕ ವಯಸ್ಸಿಂದ ನೋಡ್ಕೊಂಡು ಬೆಳೆದವರು. ಅದರಲ್ಲೂ ಸರ್ದು Sevanthi Sevanthi movie all time favourite ನನ್ನ ಫಿಲಮ್ ಅದರಲ್ಲಿ. ಸೊ ಸರ್ ಜೊತೆ ಒಂದು ಕ್ಯಾರೆಕ್ಟರ್ ಈ ಥರದ್ದು ಒಂದು ತುಂಬ ಇಂಪಾರ್ಟೆಂಟ್ ಕ್ಯಾರೆಕ್ಟರ್ ಪ್ಲೇ ಮಾಡಬೇಕು ಅಂತ ಹೇಳಿದ ತಕ್ಷಣ ನಾನು ತುಂಬ ಖುಷಿಯಿಂದ ಒಪ್ಕೊಂಡೆ, ತುಂಬ ಖುಷಿಯಿಂದ ಮಾಡಿದ್ದೀನಿ. ಆಮೇಲೆ ಇದು ನನಗೆ ತುಂಬ ಪ್ರಿವಿಲೇಜ್ ಅನಿಸುತ್ತೆ ಸರ್ ಜೊತೆ ಈ ಥರ ಫಿಲಮ್ ಮಾಡಿರೋದು. ಅವಕಾಶ ಮಾಡಿಕೊಟ್ರು ರಮೇಶ್ ಸರ್ಗೆ, ರಮಣ್ ರಾಜ್ ಸರ್ಗೆ ಮತ್ತು ಫುಲ್ ಟೀಮು ಎಲ್ಲರೂ ರಾತ್ರಿ ಎಲ್ಲ ಕಷ್ಟಪಟ್ಟು ಫುಲ್ ನೈಟಲ್ಲೇ ಶೂಟಿಂಗ್ ಇರೋದ್ರಿಂದ ಎಲ್ಲ ತುಂಬ ಹಾರ್ಡ್ ವರ್ಕ್ ಮಾಡಿ ಮಾಡಿದ್ದಾರೆ. ಸೊ ಎಲ್ರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಇದರಲ್ಲಿ ನಂದು ಒಂದು ಇಂಪಾರ್ಟೆಂಟ್ ಕ್ಯಾರೆಕ್ಟರ್ ಇದೆ, ಬಟ್ ಇದು ಥ್ರಿಲ್ಲರ್ ಇರೋದ್ರಿಂದ ಅದು ರಾಘು ಸರ್ ಅವ್ರ ತಮ್ಮನ ಕ್ಯಾರೆಕ್ಟರ್ ಆ್ಯಕ್ಚುಲಿ ಫಿಲಮಲ್ಲಿ. ಸೊ ನಂದು ಒಂದು ಇಂಪಾರ್ಟೆಂಟ್ ಕ್ಯಾರೆಕ್ಟರ್ ಬರುತ್ತೆ ಈ ಫಿಲಮಲ್ಲಿ. ಸೊ ಸರ್ ಜೊತೆ ಸ್ಕ್ರೀನ್ ಶೇರ್ ಮಾಡ್ಕೊಂಡಿರೋದು ನನ್ನ ಪುಣ್ಯ ಅಂತ ನಾನು ಅನ್ಸುತ್ತೆ. ನನಗೆ ತುಂಬ ತುಂಬ ಖುಷಿ ಆಗ್ತಾ ಇದೆ. ಇವತ್ತು ಇಲ್ಲಿ ಸ್ಟೇಜ್ ಶೇರ್ ಮಾಡ್ತಾ ಇರೋದಿರ್ಬೋದು, ಅವ್ರ ಫಿಲಮಲ್ಲಿ ಒಂದು ಪಾರ್ಟ್ ಅವ್ರ ಜೊತೆ ನಾನು ಮಾಡಿರೋದಿರ್ಬೋದು, ಎಲ್ಲ ತುಂಬ ಖುಷಿ ಕೊಟ್ಟಿದೆ ನನಗೆ. ಅಷ್ಟೇ ಹೇಳಕ್ಕೆ ಇಷ್ಟಪಡ್ತೀನಿ. Thanks.
Thank you. S, cinema ಹಾಡುಗಳ ಮುಖಾಂತರವಾಗಿ.